ನಿತ್ಯ ದಾಸೋಹವನ್ನು ಮಾಡ್ತಿದ್ರು ಅವ್ರು. ಮತ್ತೆ ಇಲ್ಲೂ ನಡ್ದೈತಿ ನೋಡ್ರಿ ಮಸ್ತ್ ಪ್ರಸಾದ್. ನಾ ಅರ್ಧ ತಾಸು ಮೊದಲು ಬಂದಿರ್ತೇನೆ, ದಗದಿಲ್ ತಿರ್ಗ್ಯಾಡ್ತಂತ ತಗೋ, ಹಂಗ ಅನ್ಬೇಡ್ರಿ. ಮೊದಲು ಬಂದು ಇವತ್ತು ದಿನ 2 ದಿನ ಇಲ್ಲೇ ಮೂಲೆ ನೋಡಿ, ಇವತ್ತು ಅಡಿಗೆ ಮಾಡೋದೆಲ್ಲ ತಿರ್ಗ್ಯಾಡ್ ನೋಡಿ. ಪ್ರಸಾದ್ ಮಸ್ತ್ ಹಾಲುಕಿ ಮಾಡ್ಯಾರ ನಿಮ್ಮ ಸಲುವಾಗಿ. ಎಂಥ ಸೇವಾ ಇದು ನಮ್ಮ ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕ ವೈಭವ ಯಾರು ಹೆಂಗ್ರಿ ಸ್ವಾಮೀಜಿ ಅಂದ್ರೆ ಅನ್ನದಾನಕ್ಕೆ ಎಂದೂ ಕಡಿಮೆ ಇಲ್ಲ. 3 ದಿನ ನಡ, ಮತ್ತೆ ನಾಳೆ ನಾಡು ಮತ್ತೆ ಪ್ರಸಾದ ಐತಿ. ಈಗ ಒಂದೊಂದು ಊರಾಗಿರ್ತಾರೆ ಕೆಟ್ಟ ಜಿಪುನ್ ಇರ್ತಾರೆ, ಸತ್ರು ಯಾರಿಗೇನು ನೀಡಂಗಿಲ್ಲ. ಹಂಗ ನಿಮ್ಮ ಊರಾಗಿಲ್ಲ. ನಮ್ಮ ಊರಾಗ ಒಂದು ಆಯಿ ಇತ್ತು, ಒಂದು ಊದಿನ ಕಡ್ಡಿ 11 ತಿಂಗಳು ಹಚ್ತಿತ್ತ. ಹಂಗ್ರಿ ಸ್ವಾಮಿಗಳ, ಅದೇ ದೊಡ್ಡ ಮಾತು. ಎಲ್ಲ ಹೂ ಪತ್ರೆ ಹಾಕೋದ್ರಿ, ಅದನ್ನ ಹೊತ್ಸೋದು 3 ಸಲ ಹಿಂಗೆ ಮಾಡಿ ಮತ್ತೆ ತೆಂಬಿಗೆ ಹಂಗೆ ಮುಡ್ಸೋದು. ಮತ್ತೆ ನಾಳೆ ಒಬ್ಬ ಯಾವ ಅಕ್ಕನ ಮಗಳು ಮಾಡ್ಕೊಂಡಿದ್ದದ್ದು. ಅಕ್ಕನ ಮಗಳನ್ನ ಗೊತ್ತಾಗ್ತದೆ ಸ್ವಾದರ. ಅಕ್ಕನ ಮಗಳು ಮಾಡ್ಕೊಂಡಿದ್ದ. ಬ್ಯಾಸಗಿ ಎಲ್ಲ ಕೆಲಸ ಮುಗಿದು ರೀ. ಬ್ಯಾಸಗಿ ಎಲ್ಲ ಕೆಲಸ ಮುಗ್ಯಾಣ ಅವ ದಿನ ತನ್ನ ಹೆಂಡತಿ ಕೇಳ್ತಿದ್ದೆ, ಒಂದ್ 4 ದಿನ ನಮ್ಮ ಅಕ್ಕನ ಕಡೆ ಹೋಗಿ ಬರ್ತಾನ, ಒಂದ್ 4 ದಿನ ನಮ್ಮ ಅಕ್ಕನ ಕಡೆ ಹೋಗಿ ಬರ್ತಾನ, 4 ದಿನ ನಮ್ಮ ಅಕ್ಕನ ಕಡೆ ಹೋಗಿ ಬರ್ತಾನ ಅಂತ ಅಂತಿದ್ದ. ಆಮೇಲೆ ಬನವಿ ಹೊಟ್ಟಿ ಎಲ್ಲ ಹರಿಗೆ ಮಾಡ್ಕೊಲ್ಲ, ಮುಂದೇನು ಮಾಡ ಬ್ಯಾಸಗಿ. ಆಕೆ ಅಂತಿದ್ಳು, ನಮ್ಮ ಅವನ ಕಡೆ ನೀ ಯಾಕೆ ಹೋಗ್ತಿ? ಏಯ್ ನಿಮ್ಮ ಅವ್ವ ಆಗೋಕ್ಕಿಂತ ಮೊದಲಾಕೆ ನಮ್ಮ ಅಕ್ಕದ. ಒಟ್ಟು ನಾನೇ ಏನಾರ ನ್ಯಾಯ ಮಾಡಿ ಒಂದು 4 ದಿನ ಹೋಗಿ ಬರ್ತನು, ಒಟ್ಟು ಮನೆ ಕಡೆ ದನಗಳ ಕಡೆ ನೋಡತಿ ಹೇಳಿ ಒಂದಿನ ಕೈ ಚೀಲ ತಗೊಂಡ ಹೆಗಲ ಮೇಲೆ ಒಂದು ಟಾವೆಲ್ ಹಾಕೊಂಡು ಸಂಜೆ 4 ಗಂಟೆ ಪಿಶ್ವಿ ಬೆನ್ನಿಗೆ ಹಚ್ಕೊಂಡು ಲಗ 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 ಒಂದ್ 25 ಕಿಲೋಮೀಟರ್ ಇತ್ತು ಅವ್ರ ಅಕ್ಕನ ಊರು. ಈಗಿನ ಗತೆ ಬಸ್ ಗಾಡಿ ಕ್ರೂಸರ ಏನ್ ಟ್ಯಾಕ್ಸ್ ಗಾಡಿ ಏನು ಇದ್ದಿದ್ದಿಲ್ಲ, ಹಳಿ ಕಾಲ ಕತಿ ಇದು. 4 ಗಂಟೆಗೆ ಏನು ಹೊಂಟಿದ್ದ, 25 ಕಿಲೋಮೀಟರ್ ನಡ್ಕೋತ. ಸಂಜೆ 7 ಆಗಿತ್ರಿ, ಅವ್ರದ್ದು ತೋಟದ ವಸ್ತಿ. ಸಂಜೆ 7 ಆಗಿತ್ರಿ, ಅಕ್ಕನ ಬಾಗಲ ಮುಂದ ಹೋದ. ಎಟ್ರಿ 7ಗೆ ಆಗೈತ್ಲ ಹಿಂಗ 7. ಸಂಜೆ 6:30 7 7:15 ಆಗಿತ್ರಿ. 25 ಕಿಲೋಮೀಟರ್ ನಡೆದ ಅಕ್ಕನ ಬಾಗಲ ಮುಂದ ಹೋಗಿದ್ದ. ಅವ್ರ ಬಾಗಿಲ ಮುಂದೆ ಹೋದ. ಅವರು ಒಂದೆರಡು ದೇವರಿಗೆ ದೀಪಾದ ಹಚ್ಚಿ ಮಾಡಿ ಎಲ್ಲರೂ ಮನ್ಯಾಗಿದ್ರು, ಒಳಗೆ ಅಡಿಗೆ ಮಾಡತ್ತಿದ್ರು. ಬಾಗಿಲ ಮುಂದೆ ಯಾರೂ ಇದ್ದಿದ್ದಿಲ್ಲ. ಇವ್ ಬಾಗಲ ಮುಂದೆ ಹೋದ 25 ಕಿಲೋಮೀಟರ್ ನಡ್ಕೊಂಡು ತೋಟಕ್ಕೆ ಹೋಗಿ ಅಕ್ಕನ ಬಾಗಲ ಮುಂದೆ ಹೋದ.
ಒಳಗೆ ಹೋಗ್ಲಿಲ್ಲ. ಯಾಕೆ ಒಳಗೆ ಹೋಗ್ಲಿಲ್ಲ? ಹೋಗೋ ಹೊತ್ನ್ಯಾಗ ಇಲ್ಲಿ ಹೋಗಿದ್ದಲ್ಲ, ಕಟಗೇರಿಂದ ಹೋಗೋತ್ನ್ಯಾಗ ಅವಸರ್ನ್ಯಾಗ ಹೋಗಿದ್ದ. ಹೆಂಡತಿ ಒಂದು ಏನೋ ಹೇಳಾವಿದ್ದವ್. ಏನ್ ಮಾಡಿದ? ಅವಸರ ಹಂಗ ಹೋಗಿ ಏನ್ರ ಮರಿತೀವ್ರಲ್ಲ, ಅವಸರ್ನ್ಯಾಗ ಹಂಗ ಹೋಗಿದ್ದ, ಹೆಂಡತಿ ಒಂದು ಏನೋ ಹೇಳಾವಿದ್ದ. 25 ಕಿಲೋಮೀಟರ್ ಅಕ್ಕನ ಊರಾಗ ಒಂದ್ ನೆನಪಾಯ್ತಂತ. ಈಗಿನ ಗತೆ ಮೊಬೈಲ್ ಇದ್ದಿದ್ದಿಲ್ಲ, ಹೌದಿಲ್ರಿ? ಹ್ಞೂ ಅನ್ರಲೆ. ಈಗ ಒಂದು ನಿಮಿಷನಾಗ ಮೊಬೈಲ್ ಇತ್ತರ ಎಲ್ಲಿ ಬೇಕಾದ್ರೆ ನಾವು ಮಾತಾಡ್ಬೋದು, ಹೇಳ್ಬೋದು. 25 ಕಿಲೋಮೀಟರ್ ನಡ್ಕೋತ ಹೋಗಿ ಅಲ್ಲಿ ನೆನಪಾತ, ಹೆಂಡತಿಗೆ ಒಂದು ಅವಸರನಾಗ ಹೋಗುತ್ನ್ಯಾಗ ಒಂದು ಹೇಳಾವಿದ್ದ, ಅದನ್ನ ಮರೆತು ಹೋಗಿದ್ದ. ಅವ ವಿಚಾರ ಮಾಡಿದ, ಇನ್ನು ಒಳಗೆ ಹೋದ್ರೆ ಅಕ್ಕ 8 ದಿನ ಬಿಡಂಗಿಲ್ಲ, ನಾ ಇಲ್ಲೇ ಕೂತ್ನಿ ಅಂದ್ರೆ ಮರ್ತೇನಿ, ಆಕಿ ಹೋಗಿ ಹೇಳಿ ಮತ್ತೆ ಬರ್ಬೇಕಂತ ಮತ್ತೆ ತಿರುಗಿ ಬಂದ. ಎಲ್ಲಿಂದ್ರಿ? ಅಕ್ಕನ ಊರದಿಂದ ಮತ್ತೆ ಕಟಗೇರಿ ಬಂದ. ರಾತ್ರಿ 12 ಗಂಟೆ ಆಗಿತ್ತತ್ರಿ. 12 ಗಂಟೆಗೆ ದಡ ದಡ ಬಾಗಲ ಬಾರಿಸಿದ. ಪಾಪ ಮಕ್ಕಳು ಕರ್ಕೊಂಡ್ ಗನಸ್ ಮನುಷ್ಯ ಇಲ್ಲ, ಎಲ್ಲ ಕಡೆ ಅಗಳಿ ಹಾಕಿ ದೀಪ ಸಣ್ಣ ಮಾಡಿ ಮಾಡ್ಕೊಂಡ. ಪಾಪ ಕಳ್ರೋ ಸುಳ್ರೋ ಗನಸ್ ಮನುಷ್ಯ ಇಲ್ಲ, ಅದ ಅಂಜು ಮನ್ಕೊಂಡ ಅದ್ರಾಗ ದಡ ದಡ ಬಾಗಲನ್ನ ನಡುಗಾಕೈತಿ. ಇದು ಯಾರ ಅವ್ರು? ನೀವು ಕಿಟಕಿ ಅಂದ ಟೋಪಿ ತಗೊಂಡ ನಾನಲ್ಲ ಅಂದ. ಆಕೆ ದೀಪ ದೊಡ್ಡದು ಮಾಡಿ ಕಂದಿಲ್ ಹಿಡಿದು ನೋಡ್ಲು, ಇವ ಇದ್ದ. ಕಣ್ಣು ತಿಕ್ಕೊಂದಳಕ್ಕೆ ಇವ್ರೇ ಊರಿಗೆ ಹೋಗ್ಯಾನ, ಮತ್ತೆ ಕಿಟಕ್ಯಾಗ ಕಾಣತನಲ್ಲ, ಹೆಂಗ ಹೆಂಗ ಯಾರ ಅಂದ. ಏ ಗುರುತು ಹಿಡಿತಿಲ್ಲ ನಾನ. ಪಾಪ ಅದ ನೀರು ತೆಮಿಗೆ ತಗೊಂಡು ಪೋಡ್ಕೋತ ಬತ್ತು, ಅಗಳಿ ತೆಗೆದಳು. ನಮ್ಮ ತವ್ರ ಮನೆಗೆ ಹೋಗಿಲ್ಲ? ಹೋಗಿ ನನ್ ತವ್ರ ಮನೆಗೆ ಹೋಗಿದ್ರಿ, ಮತ್ತೆ 8 ದಿನ ನಾವು ತಿರುಗಿ ಬಂದೆ ಹಾದಾಯಿಂದ ಯಾಕ? ನಿಮ್ಮ ಬಾಗಿಲು ಮುಂದೆ ಹೋಗಿ, ನಿಮ್ಮ ಮನೆ ಮುಂದೆ ಹೋಗಿ, ಮತ್ತೆ ಒಳಗೆ ಯಾಕೆ ಹೋಗ್ಲಿಲ್ಲ? ಏ ನಾವು ಬಡವ್ರಿದ್ರು ಒಂದ್ ಚಾದರ ಎರಡು ರೊಟ್ಟಿ ಇದ್ದುಲ್ಲ, ನಮ್ಮವ್ವ ಬಡವ್ರಿದ್ರೆ ಏನಾಯ್ತು, ತಮ್ಮತ್ ಒಂದ್ 2 ದಿನ ಹೊಟ್ಟೆ ಕೊಡ್ತಿದ್ರು, ಏನಾಯ್ತು, ಒಳಗೆ ಯಾಕೆ ಹೋಗ್ಲಿಲ್ಲ? ನಿಮ್ಮ ಬಾಗಿಲ ಮುಂದೆ ಹೋಗಿ, ನಿಮ್ಮವ್ವನ ಮನೆ ಮುಂದೆ ಹೋಗಿ, ಮತ್ತೆ ಏನಾಯ್ತು? ನಿನಗೊಂದು ಹೇಳಾವಿದ್ನಿ, ಅಲ್ಲಿ ಹೋಗಿ ನೆನಪಾತು, ಮರಿದ್ ಬೇಡ ಅಂತ ಹೇಳಕ್ ಬೈನಂದು. ಆಕೆ ಅಂದಳು, ಅವು ನನ್ನ ಬಂಗಾರ ಗುಂಡ, ಚಂತನ ಬಿಸಿಲಾಗ ಹೋಗಿ ಬಾರತನ ತಿರುಗಿ ಬಂದೆಲ್ಲ, ಅಂತದೇನು ಹೇಳಾವಿದ್ದಿ ಅಂದಳು. ಈ ಒಂದ ನೀ ಬಹಳ ಮರಿತಿರ್ತಿ, ಮನ್ಕೊಳತ್ನ್ಯಾಗ ಹಂಗ ಮರಿತಿರ್ತಿ, ಅದಕ್ಕಾಗಿ ಚಿಮಣಿ ಆರ್ಸು ಏನು ಸುಡ್ತೈತಿ ಅಂತ ಹೇಳಕ್, ಚಿಮಣಿ ಏನು ಸುಡ್ತೈತಿ ಹೇಳಕ್ ಬೈ. ಆಕೆ ಕೈಯಾಗ ನೀರು ತೆಮಿಗೆ ಹೋಗ್ತಾ ಹೋಗುದು. 30 ವರ್ಷ ಆತ ನಿನ್ನ ಕೂಡ ಕೊಂಡು ನಂದೇನು ಚಲೋ ಆಗ್ಲಿಲ್ಲ. ಏ ಅಂದವ, ಹಂಗ 8 ದಿನ ನೀ ಮರ್ತ್ ಮರ್ತ್ ಮನ್ಕೊಂಡ್ರೆ ಚಿಮಣಿಯ ನೆಟ್ಟು ಸುಟ್ಟದ, ಅದಕ್ಕಾಗಿ ದೀಪ ಆರಿಸಿ ಮನ್ಕೋತ ಹೇಳಾಕ ಬಾಯಿನಿ.
ಹೋಗ್ತಾ ಹೋಗದಳು ತೆಮಗಿರಿ. ಆಕೆ ಒಂದು ಮಾತಂದ್ರು, ನಾ ಒಂದು ಹೇಳ್ತೇನೆ ಕೇಳಂದ್ರು. ಏನಂದ? ಏ, ಎಂಟನೇ ಚಿಮನಿ ಎಣ್ಣೆ ಉಳ್ಸಾಕ ಬಂದಿ, ದೀಪಾರ್ ಸತಿ ಹೇಳಾಕ ಬಂದಿಲ್ಲ. 25 ಕಿಲೋಮೀಟರ್ ನಡ್ಕೋತ ಹಾದಿ, 25 ಕಿಲೋಮೀಟರ್ ನಡ್ಕೋತ ಬಂದಿ. ಮೊನ್ನೆ ಹೊಸ ಚಪ್ಪಲ್ ತಂದೇವು 300 ರೂಪಾಯಿ ಕೊಟ್ಟು. ಏನ್ ಹೇಳ್ತಾನ? 25 ಕಿಲೋಮೀಟರ್ ನಡ್ಕೋತ ಹೋಗಿ 25 ಕಿಲೋಮೀಟರ್ ನಡ್ಕೋತ ಬಂದಿಲ್ಲ, ಮೊನ್ನೆ ಹೊಸ ಚಪ್ಪಲ್ ತಂದೀವಿ. ಎಂಟನೇ ಚಿಮಣಿ ಎಣ್ಣೆ ಉಳ್ಸಾಕ ಹೋಗಿ ಹೊಸ ಚಪ್ಪಲ್ ಎಟ್ಟು ಸೌದು ಎಟ್ಟರಾಗಿ ಬಿತ್ತಿದು. ಅವಂದ್ ನಾ ನಿನ್ನಟ್ಟು ಹುಚ್ಚದ ನಂದ. ಮತ್ ಚಪ್ಪಲ್ ಎಲ್ಲಿದಾವ್ ಬರುತ್ ನಾವು ಬಗಲ ಹಿಡ್ಕೊಂಡು ಬಂದಿದ್ದ.